ಮಾಜಿ ಗೃಹ ಸಚಿವ ರಾಮರಾವ್ ಅವರನ್ನ ಜ್ಞಾಪಕ ಮಾಡಿಕೊಂಡ ಡಾಕ್ಟರ್ g parameshwar. Chinnaswamy ಕ್ರೀಡಾಂಗಣ ಪ್ರಕರಣದಲ್ಲಿ ಸರ್ಕಾರ ನೇರ ಪಾತ್ರಧಾರಿ, ಸರ್ಕಾರ ಪ್ರಮುಖ ಆರೋಪಿ, ಸರ್ಕಾರ ಮಾಡಿದಂತಹ ಎಡವಟ್ಟಿನ ನಿರ್ಧಾರಗಳಿಂದಾಗಿಯೇ ಅವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 11 ಜನ ಸಾವಾಗೋದಕ್ಕೆ ಕಾರಣ ಅನ್ನುವಂಥದ್ದನ್ನು ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಅಂಕಿಅಂಶಗಳ ಸಮೇತ ಸದನದಲ್ಲಿ ಪ್ರಸ್ತಾಪ ಮಾಡೋದರ ಮುಖಾನ ಸರ್ಕಾರದ ಪಾತ್ರ ಏನಿದೆ, ಇದಕ್ಕೆ ಸಿದ್ದರಾಮಯ್ಯ, DK Shivakumar, Parameshwar ಎಷ್ಟು ಮಟ್ಟಿಗೆ ಹೊಣೆಗಾರರು, ಯಾರ್ಯಾರ ಪಾಲು ಎಷ್ಟಿದೆ, ಯಾರ್ಯಾರು ರಾಜೀನಾಮೆ ಕೊಡಬೇಕನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ರು. ಆದರೆ ಇದನ್ನ ಯಾವ ರೀತಿಯಾಗಿ ಉತ್ತರ ಕೊಡಬೇಕು ಅನ್ನುವಂಥದ್ದಕ್ಕೆ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಅವ್ರಿಗೆ ಹಲವು ಬಾರಿ ತಲೆನೋವಾಗಿರುವುದು ಕೂಡ ನಿಜ. ಸಿದ್ದರಾಮಯ್ಯ ಈ ಪ್ರಕರಣದಲ್ಲಿ ಉತ್ತರ ಕೊಡೋದಿಲ್ಲ, ನಾನೇ ಉತ್ತರ ಕೊಡಬೇಕಾಗುತ್ತೆ ಅನ್ನುವಂಥದ್ದು ಪರಮೇಶ್ವರ್ ಅವ್ರಿಗೆ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ಪರಮೇಶ್ವರ್ ಅವರು ಎರಡು ಪ್ರಕರಣಗಳು ಈ ಬಾರಿ ಅಧಿವೇಶನದಲ್ಲಿ ಅವ್ರಿಗೆ ತಲೆನೋವು ತಂದಿದ್ವು. ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣ ಪ್ರಕರಣ, ಅದಕ್ಕೂ ಮೊದಲು ಕೊಟ್ಟಂತಹ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ. ಈ ಎರಡು ಪ್ರಕರಣಗಳಿಂದ ನಾನು ಪಾರಾಗೋದು ಹೇಗೆ, ಯಾವ ರೀತಿಯಾಗಿ ನಾನು ಉತ್ತರ ಕೊಟ್ಟರೆ ಇಡೀ ಸದನ ತಲೆದೂಗಬಹುದು, ಈ ಚಿಂತೆ ಡಾಕ್ಟರ್ g parameshwar ಅವರಲ್ಲಿ ಕಾಡ್ತಾ ಇತ್ತು. ಹೇಳಿ ಕೇಳಿ ಸಿದ್ದರಾಮಯ್ಯನಷ್ಟು ಒರಟು ಅಲ್ಲ, ಅದೇ ರೀತಿ DK Shivakumar ಅವರಷ್ಟು ಬಂಡೇನೂ ಕೂಡ ಅಲ್ಲ. ಸಾಫ್ಟ್ ರಾಜಕಾರಣಿ ಪರಮೇಶ್ವರ್. ಹೀಗಾಗಿ ಪರಮೇಶ್ವರ್ ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ, ಆ ಉತ್ತರವನ್ನ ವಿಪಕ್ಷಗಳು ಒಪ್ಕೊಳ್ತಾವ ಅನ್ನುವಂಥ ಒಂದು ಪ್ರಶ್ನೆಗಳು ಹುಟ್ಟಿದ್ದು ನಿಜ. ಆದರೆ ವಿಪಕ್ಷಗಳು ಕೂಡ ತಲೆದೂಗುವಂಥ ಒಂದು ರೀತಿಯಲ್ಲಿ ಪರಮೇಶ್ವರ್ ಅವರು ಉತ್ತರ ಕೊಟ್ಟರು. 1970ರ ದಶಕದಲ್ಲಿ ಮಧುಗಿರಿ ವಿಧಾನಸಭಾ ಕ್ಷೇತ್ರ, ಅಂದರೆ ಈ ಹಿಂದೆ ಕೊರಟಗೆರೆಗಿಂತಲೂ ಮೊದಲು ಮಧುಗಿರಿ ವಿಧಾನಸಭಾ ಕ್ಷೇತ್ರದಿಂದಲೇ ಡಾಕ್ಟರ್ g parameshwar ಅವರು ಕೂಡ ರಾಜಕೀಯ ಆರಂಭ ಮಾಡಿದ್ದು. ಪರಮೇಶ್ವರ್ ಅವ್ರಿಗಿಂತಲೂ ಮೊದಲು ರಾಮರಾವ್ ಅನ್ನುವಂಥವರು ಮಧುಗಿರಿ ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ರು. 1970ರ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು ಸಚಿವರು ಕೂಡ ಆಗಿದ್ರು, ಅದರಲ್ಲೂ ಗೃಹ ಸಚಿವರಾಗಿದ್ರು. ಮಧುಗಿರಿ ತಾಲೂಕಲ್ಲಾದಂತಹ ಒಂದು ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ಅವತ್ತು ರಸಗೊಬ್ಬರ ಮತ್ತೆ ಬಿತ್ತನೆ ಬೀಜ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ರೈತರು ಮಾಡಿದಂತಹ ಒಂದು ಹೋರಾಟ ಬಹಳಷ್ಟು ಬೇರೆ ರೀತಿಯ ಸ್ವರೂಪವನ್ನು ಪಡ್ಕೊಂಡು ದೊಡ್ಡ ಪ್ರತಿಭಟನೆ ಆಗಿತ್ತು. ಜೊತೆಗೆ ಆ ಸಂದರ್ಭದಲ್ಲಿ ಪೊಲೀಸರು ರೈತರ ಮೇಲೆ ದಾಳಿ ಮಾಡಿದ್ರು. ಪ್ರತಿ ಹಳ್ಳಿ ಹಳ್ಳಿಗೂ ನುಗ್ಗಿ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಹಲ್ಲೆ ಮಾಡಿದರು. ಅವತ್ತು ನಡೆದಂತಹ ವಿಧಾನಸಭಾ ಕಲಾಪದಲ್ಲಿ ಈ ವಿಚಾರವನ್ನ ವಿಪಕ್ಷಗಳು ಪ್ರಸ್ತಾಪ ಮಾಡಿದ್ರು. ಈ ಕ್ಷಣದಿಂದ ನಾನು ನನ್ನ ಗೃಹ ಖಾತೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅಂತೇಳಿ ಅದೇ ಸದನದಲ್ಲಿದ್ದಂತಹ ಮುಖ್ಯಮಂತ್ರಿ ಹಾಗೂ ಸ್ಪೀಕರ್ ಇಬ್ಬರಿಗೂ ಕೂಡ ಕೊಟ್ಟು ವಿಧಾನಸಭೆಯಿಂದ ನಿರ್ಗಮಿಸಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಸೂಕ್ಷ್ಮ ಜೀವಿ ಆಗಿದ್ರು, ಸೂಕ್ಷ್ಮ ರಾಜಕಾರಣಿ ಆಗಿದ್ರು ರಾಮರಾವ್ ಅವರು. ಅದೇ ವಿಧಾನಸಭಾ ಕ್ಷೇತ್ರದಿಂದ 4 ಬಾರಿ ಗೆದ್ದು ಈ ಬಾರಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿರುವಂತಹ ಪರಮೇಶ್ವರ್ ಅವ್ರಿಗೂ ಕೂಡ ಕಾಡಿದ್ದು ಅದೇ ಪ್ರಶ್ನೆ. ಒಂದು ವೇಳೆ ನಾಳೆ ಉತ್ತರ ಕೊಡುವಂಥ ಒಂದು ಸಂದರ್ಭದಲ್ಲಿ ಧರ್ಮಸ್ಥಳ ಪ್ರಕರಣ ಆಗಿರ್ಬೋದು, ಚಿನ್ನಸ್ವಾಮಿ ಕ್ರೀಡಾಂಗಣ ಪ್ರಕರಣದಲ್ಲಿ ವಿಪಕ್ಷಗಳು ಆ ಪ್ರಶ್ನೆಯನ್ನು ಇಟ್ಟಿದ್ದೆ ಆದರೆ ನಾನು ಏನು ಉತ್ತರ ಕೊಡಬೇಕು? ಇದಕ್ಕೆ ಮಧ್ಯರಾತ್ರಿಯಲ್ಲಿ ಎದ್ದು ಪರಮೇಶ್ವರ್ ಅವರು ಇಡೀ ರಾತ್ರಿ ಚರ್ಚೆ ಮಾಡಿದ್ರಂತೆ. ಇಡೀ ರಾತ್ರಿ ಯಾವ ರೀತಿ ಉತ್ತರ ಕೊಟ್ಟರೆ ನಾನು ವಿಪಕ್ಷಗಳನ್ನು ಮನವೊಲಿಸ್ಬೋದು ಅನ್ನುವಂಥದ್ದನ್ನು ತಮ್ಮಲ್ಲೇ ತಾವೇ ಹಲವು ಪ್ರಶ್ನೆಗಳನ್ನು ಮಾಡಿಕೊಂಡಿದ್ರಂತೆ. ಹಾಗಾಗಿಯೇ ಮರುದಿನ ಬೆಳಗ್ಗೆ ಬಂದಂತಹ ಪರಮೇಶ್ವರ್ ಅವರು ಬಹಳಷ್ಟು ಸಾಫ್ಟಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣ ಹಾಗೂ ಧರ್ಮಸ್ಥಳ ಎರಡೂ ಪ್ರಕರಣಗಳಲ್ಲೂ ಕೂಡ ಉತ್ತರ ಕೊಡೋದಕ್ಕೆ ಮುಂದಾಗ್ತಾರೆ. ಧರ್ಮಸ್ಥಳ ಪ್ರಕರಣದಲ್ಲೂ ಅಂತೂ ಬಹಳಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ಇದರಲ್ಲಿ ಸತ್ಯಾಂಶ ಹೊರಗಡೆಗೆ ಬರಬೇಕು, ಹೀಗಾಗಿ ನಾವು SITಯನ್ನು ರಚನೆ ಮಾಡಿದ್ವಿ, ಅದು ಸತ್ಯವಾ ಸುಳ್ಳ, ಒಂದು ವೇಳೆ ಸುಳ್ಳಾಗಿದ್ದೆ ಆದರೆ ಆ ತಲೆಬುರುಡೆ ತಂದಂತಹ ವ್ಯಕ್ತಿಯ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ, ಅದರ ಹಿಂದೆ ಯಾರೆಲ್ಲ ಷಡ್ಯಂತ್ರ ಮಾಡಿದಾರೋ ಅವರನ್ನು ಕೂಡ ಮುಲಾಜಿಲ್ಲದೆ ಒಳಗಾಗ್ತೀವಿ ಅನ್ನುವಂತಹ ಒಂದು ಸಂದೇಶವನ್ನು ಕೂಡ ಸದನಕ್ಕೆ ಕೊಟ್ಟರು. ಆ ಭರವಸೆಗೆ ಇಡೀ ಸದನ ತಲೆದೂಗ್ತು. ತಲೆಬುರುಡೆ ತಂದಂತಹ ಅನಾಮಿಕನನ್ನ ಒಳಗಾಕಿದ್ದಾರೆ, ಅದೇ ರೀತಿ ಅದರ ಹಿಂದೆ ಇದ್ದಂತಹವರನ್ನ ಕೂಡ ಒಳಗಾಕುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದ ಪ್ರಕರಣದಲ್ಲಿ ಆರ್ ಅಶೋಕ್ ಅವರು ಪ್ರಸ್ತಾಪ ಮಾಡಿದಂತಹ ಹಲವು ವಿಚಾರಗಳನ್ನ ಒಪ್ಕೊಳ್ಳೋದರ ಮುಖೇನ ಒಂದು ಸರ್ಕಾರ ಯಾವ ರೀತಿಯಾಗಿ ಉತ್ತರ ಕೊಡಬೇಕೋ ಆ ರೀತಿಯಾಗಿ ಉತ್ತರ ಕೊಡೋದ್ರಲ್ಲಿ ಯಶಸ್ವಿ ಆದರು. ಇದು ಆಡಳಿತ ಪಕ್ಷದ ಮುಗಸಾಲೆಯಲ್ಲೂ ಕೂಡ ಚರ್ಚೆ ಆಯಿತು. ಅದೇ ರೀತಿ ವಿರೋಧ ಪಕ್ಷದ ನಾಯಕರು ಕೂಡ ಪರಮೇಶ್ವರರ ಉತ್ತರಕ್ಕೆ ಬೇಷೆಂದಿದ್ದಾರೆ. ಅದರಲ್ಲೂ ಆರ್ ಅಶೋಕ್ ಕೊಟ್ಟಂತಹ ಅಂಕಿಅಂಶಗಳು ನನ್ನ ಬಳಿಯೂ ಕೂಡ ಅಷ್ಟೊಂದು ಅಂಕಿಅಂಶಗಳಿಲ್ಲ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ the best speech ನೀವು ಈ ಬಾರಿ ಮಾಡಿದ್ದೀರಾ ಅನ್ನುವಂಥದ್ದನ್ನು ಹೇಳೋದರ ಮುಖೇನ ಮೊದಲನೇದಾಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಮನಗೆಲ್ಲುವಂಥ ಒಂದು ಕೆಲಸ ಪರಮೇಶ್ವರ್ ಅವರು ಮಾಡಿದ್ರು. ಜೊತೆಗೆ ವಿಪಕ್ಷದವರು ಏನು ಸರ್ಕಾರದ ಪಾತ್ರ ಇದೆ, ಸಿದ್ದರಾಮಯ್ಯ ಅವರ ಪಾತ್ರ ಇದೆ, DCM ಪಾತ್ರ ಇದೆ ಅನ್ನುವಂಥದ್ದನ್ನು ಆರೋಪ ಮಾಡಿದ್ರು. ಅದನ್ನು ನಿಜ ನಾನು ಒಪ್ಕೊಳ್ತೀನಿ, ಸರ್ಕಾರ ಈ ಪ್ರಕರಣದಲ್ಲಿ ಎಡವಿದೆ, ಅದರಲ್ಲಿ ಯಾವುದೇ ನನಗೆ ಸಂಕೋಚ ಇಲ್ಲ. ಆದರೆ ಮುಂದೆ ಈ ರೀತಿ ಆಗದೇ ಇರುವಂಥ ಒಂದು ರೀತಿಯಲ್ಲಿ ಇವತ್ತು ಯಾವ ರೀತಿಯಾಗಿ ಅಧಿಕಾರಿಗಳ ತಪ್ಪಿಂದ ಆಗಿದೆಯೋ, ಎಷ್ಟು ಅಧಿಕಾರಿಗಳನ್ನು ನಾವು ಈಗಾಗಲೇ ಕ್ರಮವನ್ನು ತೆಗೆದುಕೊಂಡಿದ್ದೇವೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಇಂಥ ಜನಜಂಗುಳಿ ಆಗದಂತೆ, ಈ ರೀತಿ ಘಟನೆಗಳು ಮರುಕಳಿಸದಂತೆ ನಾವು ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ತೀವಿ ಅನ್ನುವಂಥದ್ದನ್ನು ಪರಮೇಶ್ವರ್ ಅವರು ಹೇಳಿದ್ರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.